ನಮಸ್ಕಾರ ಕರುನಾಡು, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸೆಕೆಂಡ್ ಬ್ಲಾಗ್ ಮತ್ತೆ ಫ್ರೆಂಡ್ಸ್ ಜೊತೆಗೆ ಇವತ್ತು ಸಕಲೇಶ್ಪುರ ಹೊಂಟಿದ್ವಿ. ವಿತೌಟ್ ಪ್ಲ್ಯಾನ್ಸ್, ಯಾವ ಪ್ಲ್ಯಾನ್ಸ್ ಇಲ್ಲ. ಇವತ್ತು ಇಂಟರ್ನಲ್ಸ್ ಮುಗೀತು, ಇವತ್ತೇ ಹೊರಡ್ತಿರೋದು. ಎಲ್ಲಿ ಫ್ರೆಂಡ್ಸ್ ಅಂತ ನೋಡ್ತಿದ್ರೆ ಅವರೆಲ್ಲ ಮುಂದೆ ಇದ್ದಾರೆ, ಒಬ್ಬೊಬ್ಬರನ್ನೇ ಕ್ಯಾಚ್ ಮಾಡೋಣ ನಡಿ. ಪ್ಲ್ಯಾನ್ಸೇ ಇಲ್ದ ಹೊರಟಿದ್ದೀವಿ ಗುರು, ಯಾವುದೇ ಪ್ಲ್ಯಾನ್ಸ್ ಇಲ್ಲ. ಇವತ್ತೇ ಇಂಟರ್ನಲ್ಸ್ ಮುಗೀತು, ಫಸ್ಟ್ ಇಂಟರ್ನಲ್ಸ್ ಮುಗೀತು, ಹೋಗ್ತಿರೋದು. ಅದು ಪ್ಲ್ಯಾನ್ ಮಾಡಿದರೆ ಯಾರೂ ಬರಲ್ಲ, ಒಬ್ಬೊಬ್ಬರೇ ಕೈ ಎತ್ತುತ್ತಾರೆ ಆಮೇಲೆ, ಇಲ್ಲ ಮಗ ಆದಿದೆ ಆದಿದೆ ಅಂತ. ಯಾವುದೇ ಪ್ಲ್ಯಾನ್ಸ್ ಮಾಡಬಾರ್ದು, ಸುಮ್ಮನೆ ಮನ್ಸಿಗೆ ಬಂದಾಗ ಹೋಗ್ತಿರ್ಬೇಕು, ಅವಾಗ ಎಲ್ಲರೂ ಬರ್ತಾರೆ. ನೋಡಿ ಇವತ್ತು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ, ಸ್ವಲ್ಪ ಜನ ಬಂದಿಲ್ಲ, ಅವರೆಲ್ಲ ಸ್ವಲ್ಪ ಕ್ಲಾಸಲ್ಲಿ ಗೊತ್ತಲ್ಲ ಬರೋದಿಲ್ಲ. ನಾವು ಹೋಗೋಣ, ಅವ್ರು ಬರಲಿಲ್ಲ. ಫ್ರೆಂಡ್ಸ್ ಇರಲೇಬೇಕು, ಅವ್ರ ಜೊತೆ ಹೋದರೆ ಮಜಾ. ಮುಂದೆ ಅವ್ರು ಇರ್ತಾರೆ, ಹೋಗೋಣ. ಹಂಸು ಓ ಹಂಸು, ಅದೆಂತೆಂತ ದೊಡ್ಡ ಹಂಸ ಇಡ್ತಾರೆ ಗುರು, ಹಂಸೆ ದೊಡ್ಡ ಹಿಂಸೆ. ಹಾಂ, ಎಲ್ಲರೂ ಇಲ್ಲೇ ಇದ್ದಾರೆ ನೋಡಿ, ಎಲ್ಲರೂ ಕೂಗು ಹಾಕೊಂಡು. ಲಾಸ್ಟ್ ವಿಡಿಯೋದಲ್ಲಿ ಕ್ಯಾಮ್ರಾ ಫುಲ್ಲು ಕೆಳಗಡೆ ಆಗಿ ಬರೀ ಟ್ಯಾಂಕು ಮತ್ತು ಮೀಟ್ರ್ ಬೋರ್ಡ್ ಎರಡೇ ಕಾಣಿಸ್ತಿತ್ತು. ಬಟ್ ಈ ವ್ಲಾಗಲ್ಲಿ ಪೂರ್ತಿ ಕಾಣಿಸ್ತಿದೆ ಅನ್ಕೊಂಡಿನಿ, ಕಾಣಿಸ್ತಿದೆ. ನಿನ್ನೆ ಅಷ್ಟೇ ಅದಕ್ಕೆ ಒಂದು ಜಾಯಿಂಟ್ಸ್ ತೊಗೊಂಡು ಎಕ್ಸ್ಟ್ರಾ ಆ್ಯಡ್ ಮಾಡಿದೆ, ಇವಾಗ ದೊಡ್ಡ ಕಾಣಿಸ್ತಿದೆ. ಭುವನೇಶ್ ಹಾಯ್ ಮಾಡು, ಭುವನೇಶ್ ಯಾಕೋ ಮಾಡು, ನಿಂದು ಚೆನ್ನಾಗೈತೆ ಮಾತ್ರ ಬಿಡಲ್ಲ ಇವತ್ತು. ಹಾ, ಬಡೆ ಬಾಯ್ ಬಡೆ ಬಾಯ್.
Sins here. I just want to wish you a happy birthday. I hear you've been a fan for over 12 years now. Thank you, Mario. I appreciate that a lot.
ಇವತ್ತು ಇನ್ನೊಂದ್ಸರಿ ಬಂಬ್ಸ್ ಕೊಡೋಣ, ಇನ್ನೊಂದ್ಸರಿ ಕೊಡೋಣ. ಯಾಕ್ರೆ ಎದುರ್ತಿದ್ದೀರಾ? ಎದುರು ಮಾಡ್ರಿ ಬರ್ರು. ಇಷ್ಟ ಯಾಕೋ ಬಸವರಾಜ್ ಎದುರ್ತಿದ್ಯೇನೋ?
<laughs> Yeah, boy.
ಮಾಡು.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಸರಿ ಸರಿ, ಎಲ್ಲರದು ಒಂದೊಂದು ಸರಿ ಫೇಸು ಸಿಕ್ತಲ್ಲ.
ಬಾಗೇಶ್ವರ ಹೋಗ್ಬೇಕಾ? ಬಾಗೆ ಹೆಂಗ್ ಓಡಿಲ್ಲ, ಸ್ಟ್ರೈಟ್ ರೈಟ್ ಹೊಡಿಲ್ಲ. ರೈಟಿಂದ ಈಗ ಏನ್ ಗೊತ್ತಾ, ಬಾಗೇಶ್ವರಿಂದ ಹೋದ ಸೀದಾ ಸಕಲೇಶ್ಪುರ.
ನಡ್ರಿ ನಡ್ರಿ ಹೋಗಾರ ನಡ್ರಿ. ಮತ್ತೆ ಈಗ ಎಲ್ಲಿಗೆ ಎಲ್ಲಿಗೀಗ? ಎಲ್ಲರನ್ನು ಮುಂದೆ ಕಳ್ಸಂತೇಳಿ ನಡೀರೋ ನಡೀರೋ. ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಟ್ರಿಪ್ಪಿಗೆ ಹೋಗೋದು ಒಳ್ಳೆ ಮಜಾ ಆಗುತ್ತೆ ಗುರು ಮಾತ್ರ. ಅದು ಫ್ರೆಂಡ್ಸ್ ಇಲ್ಲ ಅಂದರೆ ಏನು ಇಲ್ದಂಗೆ ಅಂದ್ಬಿಡುತ್ತೆ. ಫ್ರೆಂಡ್ಸು ಇರ್ಬೇಕು, ಫ್ರೆಂಡ್ಸ್ ಬೇಕೇ ಬೇಕು ಜೀವನದಲ್ಲಿ. ಗರ್ಲ್ ಫ್ರೆಂಡ್ಸ್ ಇರ್ತಾರೋ ಬಿಡ್ತಾರೋ, ಫ್ರೆಂಡ್ಸ್ ಮಾತ್ರ ಇರಲೇಬೇಕು. ಒಬ್ಬೊಬ್ಬನೇ ಸೋಲೋ ರೈಡ್ ಮಾಡೋಕ್ಕೆಲ್ಲ ಆಗಲ್ಲ, ಮಾಡೋಕ್ಕೂ ಆಗಲ್ಲ, ಹೆವಿ ಬೋರ್ ಬಂದ್ಬಿಡುತ್ತೆ. ಫ್ರೆಂಡ್ಸ್ ಇದ್ರು ಅಂದರೆ ಹಿಂಗೆ ಹೋಗ್ತಿರೋದು, ಬರ್ತಿರೋದು, ಕಾಮಿಡಿ ಮಾಡ್ತಿರೋದು. ಇನ್ನೊಂದು ಕಾಮಿಡಿ ಇರೋಂದರೆ ಯಾರೂ ಕ್ಯಾಮ್ರಾ ಹತ್ರನೇ ಬರಲ್ಲ, ಎಲ್ಲರೂ ಹೆದರ್ತಾರೆ. ಲಾಸ್ಟ್ ವಿಡಿಯೋದಲ್ಲಿ ಎಲ್ರಿಗೂ ಹೆವಿ ರೋಸ್ಟ್ ಮಾಡಿಬಿಟ್ಟಿದೆ ಅಂತ. ಈ ವಿಡಿಯೋದಲ್ಲಿ ಕಡಿಮೆ ಮಾಡೋಣ ಅನ್ಕೊಂಡಿನಿ, ನೋಡೋಣ ಪೂರ್ತಿ ವಿಡಿಯೋ ಔಟ್ಕಮ್ ಹೆಂಗೆ ಬರುತ್ತೆ ನೋಡ್ಕೊಂಡು ಆಮೇಲೆ ಮಾಡೋಣ. ನನ್ನ ಜೊತೆ ಇರೋ ಫ್ರೆಂಡ್ಸ್ ಎಲ್ಲರೂ ಆಸಮ್ ಗುರು, ಎಲ್ಲರೂ ಚೆನ್ನಾಗಿದ್ದಾರೆ. ನಾ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಸಪೋರ್ಟ್ ಮಾಡ್ತಾರೆ, ಯಾವುದಕ್ಕೂ ರಿಗ್ರೆಟ್ಸ್ ಮಾಡಲ್ಲ, ಏನೂ ಇಲ್ಲ. ಆಲ್ಮೋಸ್ಟ್ ನನ್ನ ಕ್ಲಾಸಲ್ಲಿರಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿದ್ದಾರೆ, ಹಾಗೆ ನೀವು ಸಬ್ಸ್ಕ್ರೈಬ್ ಆಗಿಬಿಡಿ. ಅದಕ್ಕೆ ಇದು ಲಾಸ್ಟ್ ವೀಕ್, ನಾವು ಲಾಸ್ಟ್ ವೀಕ್ ಹೋಗಿದ್ರು ಟ್ರಿಪ್ಪು, ಲಾಸ್ಟ್ ವೀಕ್, ಹಾಂ ಲಾಸ್ಟ್ ವೀಕು ವೀಕ್ಲಿ ಒಂದೊಂದ್ಸರಿ ಟ್ರಿಪ್ ಮಾಡ್ತಿದ್ದೀವಿ ಇವಾಗಂತೂ. ನೆಕ್ಸ್ಟ್ ವೀಕ್ ನೆಕ್ಸ್ಟ್ ಟ್ರಿಪ್ ಇಡ್ಬೋದು, ಹೇಳಕ್ಕೆ ಬರಲ್ಲ. ಟ್ರಿಪ್ ಮಾಡಿದಷ್ಟು ಖುಷಿ ಬರು, ನಮಗಂತೂ ಖುಷಿ. ಎಷ್ಟೇ ಟ್ರಿಪ್ ಮಾಡ್ತೀನಿ ಅಂದರೂ ಬೇಜಾರಾಗಲ್ಲ, ಮಾಡ್ತೀವಿ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಆವಾಗ ಟ್ರಿಪ್ಪೆಲ್ಲ ಮಾಡ್ತೀರಿ, ಫುಲ್ ಮೈಂಡೆಲ್ಲ ಫುಲ್ ರಿಲ್ಯಾಕ್ಸ್ ಆಗುತ್ತೆ.
ಎಲ್ಲರೂ ಬೈಕಲ್ಲಿ ಹೋಗೋಣ ಅಂತ ಡಿಸೈಡ್ ಆಗಿದ್ವಿ. ಭಾಳ ಜನ ಆಯ್ತಲ್ಲ, ಎಲ್ಲರ ಹತ್ರ ಅಷ್ಟೊಂದು ಬೈಕ್ ಇಲ್ಲ ಅಂತ ಎಲ್ಲರೂ ಅಲ್ಲ, ಕಾರ್ ತಗೊಂಡ. ಮಾರುತಿ 800 ಸೈಕ್ ಕಾರ್ಗಳು ಮಾತ್ರ. ಅದನ್ನು ಅಭಿ ಅಂತ ಓಡಿಸ, ಅಭಿನಂದನ್ ಅಂತಿದ್ದ, ಅವನು ಓಡಿಸ್ತಿದ್ದಾನೆ. ಸೈಕ್ ಡ್ರೈವರ್ ಮಾತ್ರ ಅವನು ಮಾತ್ರ. ಯಾವ ಗಾಡಿ ಕೊಟ್ಟರು ಹುಚ್ಚು ನಾಯಿ ಹೊಡೆದಂಗೆ ಹೊಡಿತಾನೆ ಕಾರ್ನ. ಬೈಕ್ನೂ ಅಷ್ಟೇ. ಡೆಸ್ಟಿನೇಷನ್ಗೆ ಬಂದಿದ್ವಿ. ಡೆಸ್ಟಿನೇಷನ್. ಹಾಂ, ಹೋಬಾ ಹೋಬಾ
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೋಬಾ. ತಡಿ ತಡಿ, ಯಾಕೋ ಅರ್ಜೆಂಟ್ ಮಾಡ್ತೀಯಾ?
ಏ ವಾಸುದೇವ
ವಾಸುದೇವ್ ಎಲ್ಲಿ? ವಾಸುದೇವ್ ಬನ್ನಿ.
ಮಗನೇ,
ಬಸ್ರಿ ಹೆಂಗ್ಸ್ ಬಂದಂಗ್ ಬತ್ತಿಯಲ್ಲೋ.
ಪವನ್, ವಿಜಯಪುರ ಬಾಯ್ಸ್.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಬೈಕಿಂಗ್ ಕಿಂಗ್ ಕೊಡಪ್ಪ ಹೋಗ್ತಾನೆ.
ಹಿಂಗ ಆ ಕಡೆ ಈ ಕಡೆ ಹೋಗ್ಬಿಡಿ, ಇರೋ ಬರಲ್ಲ. ಆ ಕಡೆ ಈ ಕಡೆ ಹೋಗ್ಬಿಡಿ, ಇರೋ ಬರಲ್ಲ.
ನಾನು ಹೊಡಿಯಲ್ಲ
ಮುಂದಾಗಿ ಮುಂದಾಗಿ ಎಲ್ರು.
ಸಿಗರೇಟ್ ಹೊಡಿಯಲ್ಲ ಗುರು.
ಇರ್ಲಿ ಇರ್ಲಿ ಬಾನು, ಹೇಳ್ತೇನೆ.
ಆಯ್ತು ಗೈಸ್, ಫಸ್ಟ್ ಇಂಟರ್ನೆಸ್ ಮುಗಿಸ್ಕೊಂಡ ತಕ್ಷಣ ಬಂದ್ಬಿಟ್ಟಿದೀವಿ.
ಸಿಗರೇಟ್ ಹೊಡಿಬೇಕು.
ಇವ್ರಿಗೆ ಎಲ್ಲಿ ಹೋಗ್ಬೇಕಂದ್ರೆ ಇದು ಯಾವ್ದೋ ಎಲ್ಲಾರ ಫಾಲ್ಸಿಗೆ ಹೋಗೋಣ ಅಂದ್ರೆ ಇದು ಯಾವ್ದೋ ಬೆಟ್ಟ ಹತ್ಕೊಂಡ್ ಬಂದಾರೆ. ಬೆಳಗ್ಗೆ ತಿಂಡಿ ಬೇರೆ ತಿಂದಿಲ್ಲ.
ಇವನೇ ಇವನೇ ನೋಡ್ರಿ, ಲಾಸ್ಟ್ ವಿಡಿಯೋಲಿ ಹೆವಿ ರೋಸ್ಟ್ ಆಗಿದ್ರು ಇವನೊಬ್ನೇ.
ಯಾರು?
ಇವನೇ
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಇವನ್ ಬಟರ್ಫ್ಲೈ ಜ್ಞಾಪಕ ಐತಾ?
ಹಾ ಬಟರ್ಫ್ಲೈ ಇವನು. ಏ Butterfly ಮುಖ ತೋರ್ಸು ಬಟರ್ಫ್ಲೈ.
Butterfly butterfly.
ಶಶಾಂಕ್ ಅಪರೂಪಕ್ಕೆ ಒಳ್ಳೆ ಕೆಲಸ ಮಾಡ್ತಿದ್ಯಾ. ಅದು ರಿಜೆಕ್ಟ್ ಮಾಡ್ತೈತ್ ನಿನ್ನಾರು ಲೆಕ್ಕ ಹಾಕು. ಅದು ನೀನು ಕೊಡ ತಿಂತಿಲ್ಲ ಅಂದ್ರೆ ನೀ ಎಂತ ಇರ್ಬೋದು.
सारी उम्र मैं जोकर जा बणिया रहा।
ಹಿಂಗೆ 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 ಹಿಂಗೆಲ್ಲ ಆಗ್ಬಾರ್ದು ನಿನಗೆ. ಹಾಗೆ ನಿನ್ ಕೈ ಸರಿ ಇಲ್ಲ, ನಿನ್ ಕೈ ಸರಿ ಇಲ್ಲ. ಶಶಾಂಕ್, ಈ ನಮೂನಿ ಮರ್ಯಾದೆ ಹೋಗ್ಸ್ಕೊಬಾರ್ದೈತ್ ನೀನು.
ಕೆಳಗಿಟ್ರೆ ಮಾತ್ರ ತಿನ್ನೋದಂತ.
ಬೈ ಬೈ ನೋಡಿ ಬೈ, ಇಲ್ಲಿ ಬೈ ಬೈ ನಮಸ್ಕಾರ ಬೈ ಬೈ ನಮಸ್ಕಾರ. ಹೋಲಿ ಬಿಡು ಶಶಾಂಕ್, ಬೇಜಾರ ಬೇಡ. ಈಗ ಪೆಟ್ರೋಲ್ ಖಾಲಿಯಾಗಿ ಒಂದು ಕ್ಲಾಸಿಕ್ 350 ನಮ್ಮ ಹುಡುಗನ ಗಾಡಿ ಖಾಲಿಯಾಗಿ ನಿಂತಲ್ಲಿ. ಈಗ ಹೋಗಿ ಅವನದಕ್ಕೆ ನಂದ್ರಿಂದ ಪೆಟ್ರೋಲ್ ತಗೊಂಡು ಅವನ ಗಾಡಿಯಾಗ ಕರ್ಕೊಬ್ರು. ಪೆಟ್ರೋಲ್ ಖಾಲಿಯಾಗಿ ಹೇಗೆ ನಿಲ್ಸ್ಕೊಂಡಾರ ನೋಡ್ರಿ ಅಲ್ಲಿ ಗಾಡಿನ ಮಾತ್ರ. ಒಳ್ಳೆ ಕೆಲಸ ಗಾಯ್ಸ್.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಬೇಲೂರು ದೇವಸ್ಥಾನ ನೋಡಿ, ಬೇಲೂರು ದೇವಸ್ಥಾನ ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಅಂತೂ ಬೇಲೂರು ದೇವಸ್ಥಾನ ಆಯ್ತು. Next room. Belur visit completed. ಈಗ ಚಿಕ್ಕಮಗಳೂರಿಗೆ ಹೋಗೋಣ. ಇವತ್ತಿಂದು ಸಕಲೇಶ್ಪುರದ್ದು ಟ್ರಿಪ್ಪು ಇಷ್ಟೇ. ಆ ಫೋರ್ಟಿಗೆ ಹೋಗಿದ್ವಿ, ಆ ಫೋರ್ಟ್ ನೋಡ್ಕೊಂಡು ಮತ್ತೊಂದು ಪ್ಲೇಸಿಗೆ ಹೋಗೋಣ ಅಂದ್ವಿ. ಆ ಮತ್ತೊಂದು ಪ್ಲೇಸಲ್ಲಿ ಪೊಲೀಸರು ಬಿಡಲಿಲ್ಲ, ಅದಕ್ಕೆ ಬೇಲೂರಿಗೆ ಬಂದು ಬೇಲೂರು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಮತ್ತೆ ರಿಟರ್ನ್. ಇವಾಗ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಗ್ತಾ ಇರಿ, ನಗಿಸ್ತಾ ಇರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.